JAKAR ACADEMY.
Hello, welcome back to JAKAR ACADEMY. So ಆತ್ಮೀಯರೇ, ಸ್ಪೆಷಲಿ ಫಾರ್ ಟೀಚರ್ಸ್ ಈ ವಿಡಿಯೋ ಏನಾಗಲಿದೆ, ಸ್ಪೆಷಲಿ ಫಾರ್ ಟೀಚರ್ಸ್ ಏನಕ್ಕೆ ಅಂದ್ರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು, ಮಲ್ಲೇಶ್ವರಂ ಬೆಂಗಳೂರು ಇವರೇನ್ ಮಾಡಿದ್ದಾರೆ, SSLC board exam ಅಂದ್ರೆ ಎಕ್ಸಾಮ್ 1 ಈ ಸಲ ಯಾರು ಎಕ್ಸಾಮ್ ಅನ್ನು ಬರೀತಾ ಇದ್ದಾರೆ ಅವರು ಇಂಟರ್ನಲ್ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡ್ಲಿಕ್ಕೆ ವೆಬ್ಸೈಟ್ ಅಲ್ಲಿ ಒಂದು ಇಂಟರ್ಫೇಸ್ ಅನ್ನು ಓಪನ್ ಮಾಡಿದ್ದಾರೆ. ಸೊ ಈಗಾಗಲೇ ನಮಗೆ ಆದೇಶ ಆಗಿರುವಂತೆ ತಮಗೆಲ್ಲರಿಗೂ ಗೊತ್ತಿದೆ. 2025 SSLC ಪರೀಕ್ಷೆ 1ಕ್ಕೆ ನೋಂದಣಿಯಾಗಿರುವ ಶಾಲಾ ವಿದ್ಯಾರ್ಥಿಗಳ ಆಂತರಿಕ ಅಂಕಗಳನ್ನು ಆನ್ಲೈನ್ ಅಲ್ಲಿ ನಮೂದು ಮಾಡುವ ಬಗ್ಗೆ ಎನ್ನುವಂತ ಒಂದು ಆದೇಶವನ್ನ ಸಹಿತ ಹೊರಡಿಸಿದ್ದಾರೆ. ತಮ್ಗೆಲ್ಲರಿಗೂ ಇಲ್ಲಿ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರ್ಬೋದು, ಈ ತರನಾಗಿರ್ತಕ್ಕಂಥ ಆದೇಶ ಇದೆ. ಅಂದ್ರೆ ದಿನಾಂಕ 5/2/2025ರಿಂದ ಅವಕಾಶವನ್ನ ಕಲ್ಪಿಸಲಾಗಿದೆ. ಅಂದ್ರೆ ಇವತ್ತಿನ ದಿನ 5th of ಫೆಬ್ರವರಿಯಿಂದ ಈ ಒಂದು ಅವಕಾಶವನ್ನ ಇಲಾಖಾ ವೆಬ್ಸೈಟ್ ಅಲ್ಲಿ, ಅಂದ್ರೆ ಯಾವ್ದಂದ್ರೆ ksebkarnataka.government.in ಎನ್ನುವಂತಹ ವೆಬ್ಸೈಟ್ ಅಲ್ಲಿ ಈಗಾಗಲೇ ನಾವೆಲ್ಲರೂ ಏನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿದ್ವಿ. ಸೊ ಇವಾಗ ಇಂಟರ್ನಲ್ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡುವಂತಹ ಸಂದರ್ಭ ಎದುರಾಗಿದೆ. ಸೊ ಅದನ್ನ ಯಾವ ತರ ಎಂಟ್ರಿ ಮಾಡ್ಬೇಕು ಎನ್ನುವುದನ್ನು ಕೂಡ ನಾವು ನೋಡ್ಕೊಂತ ಹೋಗೋಣ. So first of all login ಆದ್ಮೇಲೆ ಮೊದಲಿಗೆ ಏನಾಗ್ತದೆ ಅಂದ್ರೆ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ 2025 ಎನ್ನುವಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಎಲ್ಲವನ್ನು ಕೂಡ ಪ್ರಾಕ್ಟಿಕಲ್ ಆಗಿ ನಾವು ಏನ್ ಮಾಡ್ತಾ ಹೋಗೋಣ. ಸೊ ಅದನ್ನ ನೀವು ಈ ಒಂದು ವಿಡಿಯೋವನ್ನ ಕೊನೆಯವರೆಗೂ ಕೂಡ ವೀಕ್ಷಿಸ್ತಾ ಹೋಗ್ರಿ, ಯಾವ ತರನಾಗಿ ಇಂಟರ್ನಲ್ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬೇಕು ಹಾಗೂ ಯಾವೆಲ್ಲ ತೊಂದರೆಗಳು ಎದುರಾಗ್ತವೆ, ಏನೆಲ್ಲ ಸಮಸ್ಯೆಗಳು ಎದುರಾಗ್ತವೆ. ಸೊ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಒಂದೊಂದಾಗಿ ತಿಳ್ಕೊಂತ ಹೋಗೋಣ. ಸೊ FA 1 ಹಾಗೂ FA 2, FA 3 ಹಾಗೂ FA 4 ನಾಲ್ಕು FA ಗಳನ್ನ ಎಂಟ್ರಿ ಮಾಡಲೇಬೇಕಾಗಿರೋದ್ರಿಂದ ಸೊ FA 1 entry ಆದ್ಮೇಲೆ FA 2 ಮಾರ್ಕ್ಸ್ಗಳು ಏನಾಗ್ತವೆ ಓಪನ್ ಆಗ್ತವೆ, FA 3 ಆಮೇಲೆ FA 4 ಈ ತರ ಆಗತ್ತೆ. ಸೊ ನಾವು ಇವಾಗ ಆನ್ಲೈನ್ ಅಲ್ಲಿ ಯಾವ ತರ ಅದನ್ನ ಎಂಟ್ರಿ ಮಾಡ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹತ್ತ ಸಾಗೋಣ. ಸೊ ಆದ್ಮೇಲೆ ನಮಗೆಲ್ಲರಿಗೂ ಗೊತ್ತು ಇಲಾಖಾ ವೆಬ್ಸೈಟ್ ಯಾವ್ದಿದೆ, KSEB school login ಇಲ್ಲಿ ನಮಗೆ ಸ್ಕ್ರೀನ್ ಅಲ್ಲಿ ಕೂಡ ಕಾಣ್ತಾ ಇರ್ಬೋದು. ಸೊ ಇದರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಫಸ್ಟ್ ಆಫ್ ಆಲ್ ಏನು ಫಸ್ಟ್ ವೆಬ್ಸೈಟ್ ಏನಿರುತ್ತೆ KSEB school activity ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದೇನಾಗುತ್ತೆ, ನಮ್ಮ ಸ್ಕೂಲ್ ಲಾಗಿನ್ ಓಪನ್ ಆಗುತ್ತೆ. ಸೊ ಇಲ್ಲಿ ಯೂಸರ್ ನೇಮ್ ನಿಮ್ಮದು SSLC code ಏನಿದೆ ಅದು ಇರುತ್ತೆ. ತದನಂತರ ಪಾಸ್ವರ್ಡ್ ಏನಿದೆ ಅದನ್ನ ಹಾಕೊಳ್ಳಿ. ನಾನು ಸೆಕ್ಯೂರಿಟಿಗಾಗಿ ಅದನ್ನ ಬ್ಲರ್ ಮಾಡ್ತಾ ಇದ್ದೀನಿ. ಸೊ ತದನಂತರ ಇಲ್ಲಿ ಕ್ಯಾಪ್ಚಾ ಕೊಟ್ಟಿರ್ತಾರೆ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಸೊ ಈ ತರನಾಗಿರ್ತಕ್ಕಂಥ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿದ್ರೆ ಸೊ ತದನಂತರ ಅದಕ್ಕೆ ಏನ್ ಮಾಡಿ ಸಬ್ಮಿಟ್ ಅನ್ನ ಕೊಡಿ. ತದನಂತರ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡಬಹುದು ಹಲವಾರು ಇಲ್ಲಿ ಏನ್ ಮಾಡಿದ್ದಾರೆ, ಹೋಮ್ ಇದೆ, ಸರ್ಕ್ಯುಲರ್ಸ್ ಇದೆ, provisional at SSLC exam 1 ಅಂತ ಇದೆ, ಬೇರೆ ಬೇರೆ ಎಲ್ಲ ಆಪ್ಷನ್ಗಳಿದಾವೆ. ಸೊ ಇಲ್ಲಿ provisional at SSLC exam 2025 exam 1 ಅದರ ಕೆಳಗಡೆ ಏನ್ ಮಾಡಿದ್ದಾರೆ, internal marks entry SSLC 2025 exam 1 ಅಂತ ಕೊಟ್ಟಿದ್ದಾರೆ. ಸೊ ಅದರ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡಿದರೆ ಎರಡು ಆಪ್ಷನ್ಗಳು ಓಪನ್ ಆಗ್ತವೆ, ಒಂದು ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಹಾಗೂ ಕನ್ಸಾಲಿಡೇಟೆಡ್ ರಿಪೋರ್ಟ್ ಅಂತ ಹೇಳಿ. ಸೊ ಇವಾಗ ನಾವು ಎಂಟ್ರಿ ಮಾಡ್ತಾ ಇದೀವಿ. ಕನ್ಸಾಲಿಡೇಷನ್ ಅಂದ್ರೆ ಎಲ್ಲ ಹುಡುಗರದಾದ್ಮೇಲೆ ಎಲ್ಲ ಸ್ಟೂಡೆಂಟ್ಸ್ ಗಳಾದ್ಮೇಲೆ ಅದನ್ನು ಕನ್ಸಾಲಿಡೇಷನ್ ರಿಪೋರ್ಟ್ PDF ರೂಪದಲ್ಲಿ ನಮಗೆ ಪ್ರಿಂಟ್ ಆಗಿ ಬರುತ್ತೆ. ಸೊ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ತರನಾಗಿರತಕ್ಕಂಥ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ. ಸೊ ಅದನ್ನು ಕೇರ್ಫುಲ್ ಆಗಿ ಓದ್ಕೊಳ್ಳಿ, ಇನ್ಸ್ಟ್ರಕ್ಷನ್ ಅನ್ನ ಕೇರ್ಫುಲ್ ಆಗಿ ಓದ್ಕೊಳ್ಳಿ. ಇದರಲ್ಲಿ ಮುಖ್ಯವಾಗಿ ಏನೇನಿದೆ ಅಂದ್ರೆ, it is a mandatory enter the marks of all the FAs. ಎಲ್ಲ FA 1, FA 2, FA 3, FA 4 ಎಲ್ಲ ಮಾರ್ಕ್ಸ್ಗಳನ್ನ ನಾವು ಏನ್ ಮಾಡ್ಬೇಕಾಗುತ್ತೆ, ಮ್ಯಾಂಡೇಟರಿ ಆಗಿ ನಾವು ಅಪ್ಲೈ ಮಾಡಲೇಬೇಕಾಗಿರುವಂತದ್ದು. ತದನಂತರ FA 1 marks entry ಆದ್ಮೇಲೆ ಅದನ್ನ ಸೇವ್ ಅಂದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, FA 2 ಮಾರ್ಕ್ಸ್ಗಳು ಏನಾಗ್ತವೆ, ಓಪನ್ ಆಗ್ತವೆ. ಹೀಗೆ FA 1, FA 2, FA 3, FA 4 ಗಳನ್ನ ಆಡ್ ಮಾಡಬೇಕು. ತದನಂತರ ಇನ್ನೊಂದು ಏನ್ ಕೊಟ್ಟಿದ್ದಾರೆ, ಒಂದು ರೌಂಡ್ ಫಿಗರ್ ಆಗಬೇಕು. FA 1ಗೆ ಫಾರ್ ಎಕ್ಸಾಂಪಲ್ 50 ಇದ್ರೆ 50 ಅಂತ ಎಂಟ್ರಿ ಮಾಡಬೇಕು. ಅಥವಾ ಡೆಸಿಮಲ್ ಅಲ್ಲಿ ನಾವು ಎಂಟ್ರಿ ಮಾಡ್ಬೇಕಂದ್ರೆ, ಪಾಯಿಂಟ್ ರೂಪದಲ್ಲಿ ನಾವು ಎಂಟ್ರಿ ಮಾಡ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ 50ಕ್ಕೆ ಒಬ್ಬ ವಿದ್ಯಾರ್ಥಿ 30 ತಗೊಳ್ಕೊಂಡಿದ್ದಾನೆ, ರೌಂಡ್ ಫಿಗರ್ಗೆ 30 ಇದೆ. ಸೊ ಇವಾಗ ನಾವು ಏನ್ ಮಾಡ್ಬೋದು, ಇಲ್ಲಿ 30.5, 30ವರೆಗೂ ಕೂಡ ನಾವು ಕೊಡಬಹುದು. ಸೊ 30.5 ಎನ್ನುವಂಥದ್ದು ಮಾತ್ರ ತೆಗೆದುಕೊಳ್ಳುತ್ತೆ. 0.1, 0.2, 0.3 ಈ ತರನಾಗಿರ್ತಕ್ಕಂಥ ಮಾರ್ಕ್ಸ್ ತೆಗೆದುಕೊಳ್ಳೋದಿಲ್ಲ. ಸೊ ಹೀಗೆ ಪಾರ್ಟ್ 1 ಅಲ್ಲಿ ಇದೆಲ್ಲವನ್ನು ಫಿಲ್ಅಪ್ ಮಾಡಬೇಕು. ತದನಂತರ ಪಾರ್ಟ್ ಬಿ ಅಲ್ಲಿ ಅದನ್ನ ಫಿಲ್ಅಪ್ ಮಾಡಬೇಕು. ಅದೇ ತರ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಬ್ಬ ವಿದ್ಯಾರ್ಥಿ ಲಾಂಗ್ ಆಗಿ ಅಬ್ಸೆಂಟ್ ಇದ್ದ ಅಂದ್ರೆ ಅವನಿಗೂ ಕೂಡ ಏನ್ ಮಾಡ್ಬೇಕು ಅಂದ್ರೆ 0 ಎನ್ನುವಂಥದ್ದನ್ನ ಮೆನ್ಷನ್ ಮಾಡಬೇಕು. ಈ ತರನಾಗಿರ್ತಕ್ಕಂಥ ಮೆನ್ಷನ್ ಮಾಡ್ತಾ ಹೋಗ್ಬೇಕು. ಸೊ ಇದನ್ನ ಎಲ್ಲ ಕ್ಲಿಯರ್ ಆಗಿ ಓದ್ಕೊಂಡ್ಮೇಲೆ ಅದನ್ನ "I have read all the instructions" ಅಂತ ಅದರ ಮೇಲೆ ಚೆಕ್ ಮಾರ್ಕ್ ಅನ್ನ ಕ್ಲಿಕ್ ಮಾಡಿಕೊಂಡು "Proceed to internal assessment marks entry" ಅಂತ ಹಾಕ್ಬೇಕಾಗ್ತದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ತರನಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಏನ್ ಕೇಳುತ್ತೆ ಇಲ್ಲಿ? STS number ಕೇಳುತ್ತೆ. ಸೊ ಇಲ್ಲಿ ನಾನು ನಮ್ಮ ಶಾಲೆಯ ಒಂದು STS number ಅನ್ನ ಕಾಪಿ ಮಾಡ್ಕೊಂತೀನಿ. ಅದೇ ತರ ಇಲ್ಲಿ ಅದನ್ನ ಪೇಸ್ಟ್ ಮಾಡ್ತೀನಿ. ಪ್ರತಿಯೊಂದು ವಿದ್ಯಾರ್ಥಿ ಈ ತರನಾಗಿರ್ತಕ್ಕಂಥ STS ನಂಬರ್ನ ಎಂಟ್ರಿ ಮಾಡಬೇಕು. ತದನಂತರ ಇಲ್ಲಿ ಏನ್ ಕೇಳಿದ್ದಾರೆ? 75% ಅಟೆಂಡೆನ್ಸ್ ಇದೆಯಾ ಎನ್ನುವಂಥದ್ದು ಕೇಳಿದ್ದಾರೆ. Whether the student has got minimum 75% attendance to appear for 2025 SSLC examination 1 ಅಂತ ಕೇಳಲಾಗಿದೆ. ಸೊ ಅದಕ್ಕೆ ನಾವು ಎಸ್ ಅಂತ ಕ್ಲಿಕ್ ಮಾಡಬೇಕು. ಒಂದ್ ವೇಳೆ ನೋ ಅಂತ ಕ್ಲಿಕ್ ಮಾಡಿದ್ವಿ, ಲಾಂಗ್ ಆಗಿ ಅಬ್ಸೆಂಟ್ ಇದ್ದ ಅಂದ್ರೆ ಅಂತಹ ವಿದ್ಯಾರ್ಥಿಯ ಹಾಲ್ ಟಿಕೆಟ್ ಏನ್ ಆಗಂಗಿಲ್ಲ, ಬರೋದಿಲ್ಲ. ಹಾಗೂ ಎಕ್ಸಾಮ್ 1, ಎಕ್ಸಾಮ್ 2, ಎಕ್ಸಾಮ್ 3ಗೂ ಕೂಡ ಒಬ್ಬ ಸ್ಟೂಡೆಂಟ್ ಏನಾಗೋದಿಲ್ಲ, ಅಪಿಯರ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾವೆಲ್ಲ ಏನ್ ಮಾಡಬೇಕು ಅಂದ್ರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಈ ತರ 75%ಗೆ ಅಟೆಂಡೆನ್ಸ್ ಇದ್ರೆ ನಾವು ಅದಕ್ಕೆ ಏನ್ ಮಾಡಬೇಕು? ಎಸ್ ಅಂತ ಮಾಡಬೇಕು. ತದನಂತರ ವ್ಯೂ ಅಂತ ನಾವಿಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲೆಲ್ಲ ವಿದ್ಯಾರ್ಥಿ ಎಲ್ಲ ನಾವು ರಿಜಿಸ್ಟ್ರೇಷನ್ ಅಲ್ಲಿ ಏನೆಲ್ಲ ಮಾಹಿತಿಯನ್ನ ತುಂಬಿದೀವಿ ಆ ತರ ಫೋಟೋ, ತದನಂತರ ಇಲ್ಲಿ ಕ್ಯಾಂಡಿಡೇಟ್ ಸಿಗ್ನೇಚರ್ ಇದೆ, ತದನಂತರ ಕ್ಯಾಂಡಿಡೇಟ್ ಪರ್ಸನಲ್ ಇನ್ಫಾರ್ಮೇಶನ್ ಕೂಡ ಓಪನ್ ಆಗುತ್ತೆ. ಬೇಕಿದ್ರೆ ಇಲ್ಲೆಲ್ಲ ಏನ್ ಕೊಟ್ಟಿದ್ದಾರೆ ನೋಡಿ, ಪಾರ್ಟ್ ಎ ಅಲ್ಲಿ ಇಷ್ಟೆಲ್ಲವೂ ಕೂಡ ಇನ್ಫಾರ್ಮೇಶನ್, ಬೇಸಿಕ್ ಇನ್ಫಾರ್ಮೇಶನ್ ಇರುತ್ತೆ. ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಅಂತ ಕೊಡಲಾಗಿದೆ. ಸೊ ಇಲ್ಲಿ ಪಾರ್ಟ್ 1 ಅಲ್ಲಿ ಸ್ಕೊಲಾಸ್ಟಿಕ್ ಸಬ್ಜೆಕ್ಟ್ಸ್ ಅಂತ ಕೇಳಿದ್ದಾರೆ. ಅಂದ್ರೆ FA 1, FA 2, FA 3, FA 4ಗೆ ಯಾವೆಲ್ಲ ಇಲ್ಲಿ ಎಲ್ಲ ಮಾಧ್ಯಮ, ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಏನಿದೆ ಆ ತರ ನಮ್ದು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಫಸ್ಟ್ ಒನ್ ನಮ್ಮದು ಏನಿದೆ, ಕನ್ನಡ ಮಾಧ್ಯಮ ಶಾಲೆ ಇದೆ. ಸೊ 01 ಕನ್ನಡ ಅಂತದೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಫಾರ್ FA ಎಷ್ಟಿದಾವೆ? 50 ಇದಾವೆ. ನಮಗೆಲ್ಲರಿಗೂ ಗೊತ್ತಿರುವಂತೆ FA 1, FA 2, FA 3 ಹಾಗೂ FA 4. ಇಲ್ಲಿ ನೋಡಿ, FA 1 ಮೇಲೆ ನಾನು ಕ್ಲಿಕ್ ಮಾಡಿದರೆ ಅಲ್ಲಿ ಎಂಟ್ರಿದು ಏನು ತೋರಿಸ್ತಾ ಇದೆ ಸಿಂಬಲ್ ಅನ್ನ ಕರ್ಸರ್ ಕ್ಲಿಕ್ ಆಗುತ್ತೆ. ಅದೇ FA 2 ಮೇಲೆ ನಾನು ಅಲ್ಲಿ ಕ್ಲಿಕ್ ಮಾಡಿದೆ ಅಂದ್ರೆ ಅಲ್ಲಿ ಒಂದು ಕಾಷನ್ ಮಾರ್ಕ್ ಬರ್ತಾ ಇದೆ. ಸೊ ಅಲ್ಲಿ ನಾವು ಏನ್ ಮಾಡಬೇಕು ಅಂದ್ರೆ ಫಸ್ಟ್ FA 1 ನ ಎಲ್ಲ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. 50ಕ್ಕೆ ಈ ಒಂದು ವಿದ್ಯಾರ್ಥಿ ಎಷ್ಟು ತೆಗೆದುಕೊಂಡಿದ್ದಾರೆ? ಫಾರ್ ಎಕ್ಸಾಂಪಲ್ ಕನ್ನಡಕ್ಕೆ 50, FA 1ಕ್ಕೆ ನಾನು ಎಷ್ಟು ಹಾಕ್ತಾ ಇದ್ದೀನಿ? 50ಕ್ಕೆ 50 ಹಾಕ್ತಾ ಇದ್ದೀನಿ. ತದನಂತರ ಇಂಗ್ಲಿಷ್ ಸೆಕೆಂಡ್ ಲ್ಯಾಂಗ್ವೇಜ್ಗೆ ಎಷ್ಟು ಬೇಕಾಗಿದೆ? 49 ತೆಗೆದುಕೊಂಡಿದೆ ವಿದ್ಯಾರ್ಥಿ. ಅದೇ ತರನಾಗಿ ಹಿಂದಿಯಲ್ಲಿ 50ಕ್ಕೆ 50 ಅಂಕಗಳನ್ನು ತೆಗೆದುಕೊಳ್ಳಲಾಗಿದೆ. ಮ್ಯಾಥ್ಸ್ ಅಲ್ಲಿ 40 50 ಮಾರ್ಕ್ಸ್ಗಳಿದ್ದಾವೆ. ತದನಂತರ ಸೈನ್ಸ್ಗೆ 49 ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಅದೇ ತರನಾಗಿ ಸೋಷಿಯಲ್ ಸೈನ್ಸ್ಗೆ 50 ಔಟ್ ಆಫ್ 50 FA 1. ಒಂದು ವಿದ್ಯಾರ್ಥಿ FA 1ಗೆ 50ಕ್ಕೆ 50 ಸೋಷಿಯಲ್ ಅಲ್ಲಿ ತೆಗೆದುಕೊಂಡಿದೆ. ಸೊ ಇವಾಗ ಏನ್ ಮಾಡ್ಬೇಕು ಅಂದ್ರೆ FA 1 ಈಗಲೇ ಕೂಡ ಓಪನ್ ಆಗುದಿಲ್ಲ. ಸೊ ಈಗ ನಮಗೆ ಏನ್ ಮಾಡಬೇಕು ಅಂದ್ರೆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಸೇವ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ಪಾಪ್ ಅಪ್ ಮೆಸೇಜ್ ಓಪನ್ ಆಗುತ್ತೆ. "Do you want to save the internal assessment marks of this candidate?" ಅಂತ ಕೇಳುತ್ತೆ. ಸೊ ಇದರ ಮೇಲೆ ನಾವು ಏನ್ ಮಾಡಬೇಕು? ಓಕೆ ಅಂತ ಕ್ಲಿಕ್ ಮಾಡಿದಾಗ "ಮಾರ್ಕ್ಸ್ ಡೀಟೇಲ್ ಸೇವ್ಡ್ ಸಕ್ಸಸ್ಫುಲಿ" ಅಂತ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ತರ ನಮಗೆ ಏನ್ ಬರುತ್ತೆ? FA 2 ಈಗ ತೆಗೆದುಕೊಳ್ಳುತ್ತೆ. ಸೊ FA 2 ಕೂಡ ಇದೇ ತರನಾಗಿರ್ತಕ್ಕಂಥ ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡಬೇಕಾಗತ್ತೆ. ಅದನ್ನ ಎಂಟ್ರಿ ಮಾಡ್ತಾ ಹೋಗೋಣ. FA 2 ಕೂಡ 50ಕ್ಕೆ 50. ಸೊ ಅದೇ ತರ FA 2 ಕೂಡ ಇಲ್ಲಿನೂ ಕೂಡ 48 ಅಂತ ಸೆಕೆಂಡ್ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀನಿ. ಹಿಂದಿಯಲ್ಲಿ 50 ಔಟ್ ಆಫ್ 50. ಅದನ್ನ ನಿಮ್ಮ ನಿಮ್ಮ ಏನು ಸಬ್ಜೆಕ್ಟ್ ಇದಾವೆ ಅದಕ್ಕೆಲ್ಲವನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ತಾ ಹೋಗ್ತಾ ಇರಬೇಕು. 49, ಅದೇ ತರ 50, ಅದೇ ತರ ಮತ್ತೆ ಇಂಟರ್ನಲ್ ಮಾರ್ಕ್ಸ್ ವೈ ಸ್ಟೂಡೆಂಟ್ ಇದ್ರೆ 50 ಔಟ್ ಆಫ್ 50 ತೆಗೆದುಕೊಳ್ತಾರೆ. ಸೊ ಇದನ್ನು ಕೂಡ ಸೇವ್ ಅಂದಮೇಲೆ ಏನಾಗತ್ತೆಪ್ಪ ಅಂತಂದ್ರೆ "Do you want to save the internal assessment marks?" ಪ್ರತಿಯೊಂದು ಎಫ್ ಎಗೂ ಕೂಡ ಈ ತರನಾಗಿರ್ತಕ್ಕಂಥ ಕೇಳ್ತೇ ಕೇಳುತ್ತೆ. So "marks details saved successfully" ಅಂತ ಪಾಪ್ ಅಪ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ FA 3 open ಆಗುತ್ತೆ. ಇಲ್ಲೇನು ಕೂಡ ನಾವು ಎಷ್ಟು ಮಾರ್ಕ್ಸ್ ಇದೆ ಅಷ್ಟು ಮಾರ್ಕ್ಸ್ ಅನ್ನ ಎಂಟ್ರಿ ಮಾಡ್ತಾ ಹೋಗಬೇಕು. ಸೊ ಈ ತರ ಒನ್ ಬೈ ಒನ್ ಎಂಟ್ರಿ ಮಾಡ್ತಾ ಹೋದಾಗ ಪರ್ ಸಬ್ಜೆಕ್ಟ್ಗೆ ಅಲ್ಲೆಲ್ಲನೂ ಕೂಡ ನೋಡಿ, FA 3 ನಾನು ಎಂಟ್ರಿ ಮಾಡಿದೆ. ಇದನ್ನು ಕೂಡ ಸೇವ್ ಅಂತ ಇದ್ದೀನಿ. ಸೇವ್ ಅಂದಮೇಲೆ ಇದು ಸೇವ್ ಮಾಡ್ಲಾ ಅಂತ ಕೇಳ್ತಾ ಇದೆ. ಸೊ ಇದರ ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ಡಾಟಾ ಸೇವ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅವಾಗ ಏನಾಗುತ್ತಪ್ಪ ಅಂತಂದ್ರೆ FA 4 open ಆಗುತ್ತೆ. ಇಲ್ಲಿನೂ ಕೂಡ ಲ್ಯಾಂಗ್ವೇಜ್, ಫಸ್ಟ್ ಲ್ಯಾಂಗ್ವೇಜ್ಗೆ, ಸೆಕೆಂಡ್ ಲ್ಯಾಂಗ್ವೇಜ್, ಅದೇ ಥರ ಥರ್ಡ್ ಲ್ಯಾಂಗ್ವೇಜ್ಗೆ, ಅದೇ ಥರ ಫೋರ್ ಕೋರ್ ಸಬ್ಜೆಕ್ಟ್ ಇದ್ದಾವೆ. ಇದೆಲ್ಲನೂ ಕೂಡ ಮಾರ್ಕ್ಸ್ ಎಂಟ್ರಿ ಮಾಡಿದ ಮೇಲೆ ಕೂಡ ನಾನು ಏನು ಮಾಡಬೇಕು? ಇದಾದ್ಮೇಲೆ FA 4 ಆದಮೇಲೆ ಇದಕ್ಕೂ ಕೂಡ ಸೇವ್ ಮಾಡಬೇಕು. ಅವಾಗ ಇದನ್ನು ಓಕೆ ಅಂತ ಪಾಪಪ್ ಮೆಸೇಜ್ ಓಪನ್ ಆಗುತ್ತೆ. "ಮಾರ್ಕ್ಸ್ ಡೀಟೇಲ್ ಸೇವ್ಡ್ ಸಕ್ಸಸ್ಫುಲ್" ಅಂತ ಬರುತ್ತೆ. ಓಕೆ ಅಂತ ಆಗಬೇಕು. ಸೊ ಇವಾಗ ನೋಡಿ, ಇವಾಗ ಏನಾಗಿದೆ ಅಂದ್ರೆ ಟೋಟಲ್ ಮಾರ್ಕ್ಸ್ ಫೈನಲ್ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಅಂತ ಒಂದು ಈ ಸೈಡ್ ಒಂದು ಏನ್ ಮಾಡಿದ್ದಾರೆ, ಇಲ್ಲಿ ಇಂಟರ್ಫೇಸ್ ಅನ್ನು ಕೊಟ್ಟಿದ್ದಾರೆ. ಟೋಟಲ್ ಮಾರ್ಕ್ಸ್ 200ಕ್ಕೆ ಎಷ್ಟು ತೆಗೆದುಕೊಂಡಿದ್ದಾಳೆ ಎನ್ನುವಂಥದ್ದು. ಸೊ ಆಟೋಮೆಟಿಕ್ ಆಗಿ ಅದು ಏನ್ ಮಾಡುತ್ತೆ, ಕ್ಯಾಲ್ಕುಲೇಟ್ ಮಾಡುತ್ತೆ. ಆಟೋಮೆಟಿಕ್ ಆಗಿ ಏನ್ ಮಾಡುತ್ತೆ, ಕ್ಯಾಲ್ಕುಲೇಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಟೋಟಲ್ ಮಾರ್ಕ್ಸ್ ಫಸ್ಟ್ ಲ್ಯಾಂಗ್ವೇಜ್ಗೆ 200 ಇದೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಬರುತ್ತೆ, 25 ಇದೆ. ತದನಂತರ ಆಬ್ಟೈನ್ಡ್ ಮಾರ್ಕ್ಸ್ ಔಟ್ ಆಫ್ 25 ಐತೆ, ಫಸ್ಟ್ ಲ್ಯಾಂಗ್ವೇಜ್ಗೆ ಔಟ್ ಆಫ್ 25 ಇರುತ್ತೆ. ಅದೇ ತರ ಸೆಕೆಂಡ್ ಲ್ಯಾಂಗ್ವೇಜ್ಗೆ 197 ಮಾರ್ಕ್ಸ್ ಇದೆ. ಸೊ ಅದನ್ನ 20ಕ್ಕೆ ಕನ್ವರ್ಟ್ ಮಾಡಿದಾಗ ಅಲ್ಲಿನೂ ಕೂಡ 20 ಬಂದಿದೆ, 200 ಇದೆ. ಸೊ 119 ಅದು ಹೀಗೆ ಆಟೋಮೆಟಿಕ್ ಆಗಿ ಏನ್ ಮಾಡುತ್ತೆ, ಅದು ಮಾರ್ಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡುತ್ತೆ. ತದನಂತರ ಪಾರ್ಟ್ ಬಿ ಅಲ್ಲಿ ಕೋರ್ ಸ್ಕೋಲಾಸ್ಟಿಕ್ ಸಬ್ಜೆಕ್ಟ್ಸ್ ಅಂತ ಇದೆ, physical and health education. So ಅಲ್ಲಿ ನೀವು ಗ್ರೇಡ್ ಅನ್ನು ಕೊಡಬೇಕಾಗತ್ತೆ. ಎ ಇದೆ, attitude and values A, B, C ಮೂರು ಗ್ರೇಡ್ ಅನ್ನು ಕೊಟ್ಟಿದ್ದಾರೆ, ಯಾವ್ದು ಬೇಕಾದ್ರೂ ನೀವು ಕ್ಲಿಕ್ ಮಾಡಬಹುದು. ವರ್ಕ್ ಎಕ್ಸ್ಪೀರಿಯನ್ಸ್ ಅಂತ ಇದೆ, ಕಾರ್ಯಾನುಭವ A+ ಇದೆ. ಆರ್ಟ್ ಎಜುಕೇಶನ್ ಅಂತ ಇದೆ, ಎ ಅಂತ ಇದೆ. ಸೊ ಹೀಗೆಲ್ಲ ಇದು ಮಾಡಿದ ಮೇಲೆ ಇಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಕೊನೆಯದಾಗಿ ಪ್ರಿಂಟ್ ಅಂತ ಕೊಡಬೇಕು. ಅವಾಗ ಆ ಡಾಟಾ ಏನಾಗತ್ತೆ, ಸೇವ್ ಆಗತ್ತೆ. ಅವಾಗ ಆ ಡಾಟಾ ಸಂಪೂರ್ಣವಾಗಿ ಪ್ರಿಂಟ್ ಆಗತ್ತೆ. ಸೊ ಈ ತರನಾಗಿರ್ತಕ್ಕಂಥ ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡಿ ಪ್ರತಿಯೊಂದು ವಿದ್ಯಾರ್ಥಿಯ ಒಂದು STS number ಹಾಕಿದ ಮೇಲೆ ಅಲ್ಲಿ ನಾವು ಏನ್ ಮಾಡಬೇಕು, ಈ ತರನಾಗಿರ್ತಕ್ಕಂಥ ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡಿ ಪ್ರಿಂಟ್ ತೆಗೆದುಕೊಂಡಾಗ ಮಾತ್ರ ಅದು ಏನಾಗುತ್ತೆ, ಡಾಟಾ ಸೇವ್ ಆಗಿರುತ್ತೆ. ಅದಾದ್ಮೇಲೆ ಎಲ್ಲ ಪ್ರಿಂಟ್ ಅನ್ನು ತಕೊಂಡಾದ್ಮೇಲೆ ಡಾಟಾವನ್ನ ಫ್ರೀಜ್ ಮಾಡಬೇಕಾಗತ್ತೆ, ತಮಗೆಲ್ಲರೂ ಗೊತ್ತಿರುವಂತೆ. ಆ ಥರದ ಫ್ರೀಜ್ ಮಾಡಿದ ಮೇಲೆ ಕನ್ಸಾಲಿಡೇಷನ್ ರಿಪೋರ್ಟ್ ಅನ್ನ ನಾವು ಏನ್ ಮಾಡ್ಕೋಬಹುದು, ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಸೊ ಈ ತರನಾಗಿರ್ತಕ್ಕಂಥ ಮಾರ್ಕ್ಸ್ ಅನ್ನ ನಾವು ಇಲ್ಲಿ KSEEB portal ಅಲ್ಲಿ, ಆಫೀಸಿಯಲ್ ವೆಬ್ಸೈಟ್ ಅಲ್ಲಿ, ಸ್ಕೂಲ್ ಲಾಗಿನ್ ಅಲ್ಲಿ ಅದನ್ನು ಎಂಟ್ರಿ ಮಾಡ್ಬೋದು. ಈ ತರ ಇಂಟರ್ನಲ್ ಮಾರ್ಕ್ಸ್ ಅನ್ನು ಎಂಟ್ರಿ ಮಾಡ್ಬೋದು. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಉಪಯುಕ್ತ ಎನಿಸಿದ್ರೆ ಇದನ್ನ ಅತಿ ಹೆಚ್ಚಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಾಗೂ ಇನ್ನಿತರ ಶಾಲೆಗಳಿಗೂ ಕೂಡ ಇದನ್ನು ಶೇರ್ ಮಾಡ್ರಿ ಅಂತ ಹೇಳ್ತಾ, ಮತ್ತೆ ಇಂತಹ ಒಂದು ಮಾಹಿತಿಗಳಿಗಾಗಿ ಜಕಾರ್ ಅಕಾಡೆಮಿನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.